ಅಶೋಕ್ ಲೇಲ್ಯಾಂಡ್ಗಿಂತ ಇಂಟ್ರಾ ಗಾಡಿನೇ ಬೆಟ್ರು. ವಿ ತರ್ಟಿ ಅಂದರೆ ಇಂಟ್ರಾ, ಅದಕ್ಕೆ ಒಂದು ಸಾವಿರ ರೂಪಾಯಿ ಹದಿನೈದು ರೂಪಾಯಿ ಎಲ್ಲರ ಬಾಡಿಗೆ ಹೋಗಿ ಬಂದು ಹೋಗಿ ಬರ್ಬೋದು. ತಿಂಗಳ ಕಂತು ಕಟ್ಟಿ ಒಂದು ಸ್ವಲ್ಪ ದುಡ್ಡು ಕೈಯಲ್ಲಿ ದುಡ್ಡು ಮಾಡ್ಬೋದು. ಒಂದು ಇಂಟ್ರಾ ಇದೆ, ಒಂದು ಅಶೋಕ್ ಲೇಲ್ಯಾಂಡ್ ಗಾಡಿ ಇದೆ. ಅಂತಾನೆ ಓಡಿಸೋದು, ಯಾವ ಡ್ರೈವರ್ ಓಡಿಸಲ್ಲ, ನಾವೇ ಓಡಿಸೋದು. ಎಕ್ಸ್ಟ್ರಾ ಏನು ಆಕ್ಸೆಸರಿ ಮಾಡಿಸಿಲ್ಲ
ಇವಾಗಿನ ವ್ಲಾಗಲ್ಲಿ intrav thirty ನೋಡ್ತಾ ಇದ್ದೀರಾ. ಇದರಲ್ಲಿ ಒನ್ ಪಾಯಿಂಟ್ ಫೈವ್ ಲೀಟರ್ ಅಂದ್ರೆ one thousand four hundred ninety six C C four cylinder engine ಮತ್ತೆ seventy horse power, one sixty newton meter torque ಇದೆ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಮಾತಾಡ್ಲಿಕ್ಕಿದ್ದಾರೆ ಅಬ್ದುಲ್ ಭಾಯ್ ಅವರು. Welcome Bhai. By, ಇದು ಸೀಟ್ ಇಷ್ಟು ಕಂಫರ್ಟ್ ಇದೆ, ಇದು ಶೋರೂಮಿಂದ ಬಂದಿದ್ದಾ?
ನಾವು. ಎಲ್ಲ ಶೋರೂಮಿಂದ ಬಂದಿದೆ ಅದು.
ಹಾಂ.
ಅಂಥದ್ದೇನು ರಿಸ್ಕ್ ಇಲ್ಲ, ಏನು ಹಾರ್ಡ್ ಏನಿಲ್ಲ, ಎಲ್ಲ ಓಕೆ ಇದೆ.
ಹಾಂ, ನೀವು ಹಾಕ್ಸಿರೋದಲ್ಲ?
ಇಲ್ಲ, ನಾವೇ ಹಾಕ್ಸಿಲ್ಲ, ಕಂಪ್ನಿಯಲ್ಲೇ ಬಂದಿದ್ದು ಅದೆಲ್ಲ ಅದು.
ಹಾಂ, ಇದು ಆರ್ಮ್ ರೆಸ್ಟ್ ನೀವೇ ಹಾಕ್ಸಿರೋದಾ?
ಹ್ಞೂ ಇಲ್ಲ, ಇದೆಲ್ಲ ಕಂಪ್ನಿಯಿಂದ ಬಂದಿದ್ದು.
ಹಾಂ
ನಾವೆಂತ ಇದನ್ನ ಎಕ್ಸ್ಟ್ರಾ ಏನು ಹಾಕಲಿಲ್ಲ ನಾವು. ಎಕ್ಸ್ಟ್ರಾ ಏನು ಆಕ್ಸೆಸರಿ ಮಾಡಿಸಿಲ್ಲ ನಾವು ಗಾಡಿದು.
ಹಾಂ, ಬಡ ದೋಸ್ತ್ಕಿನ್ನ ಸ್ಪೇಸಿಯಸ್ ಕಡಿಮೆ ಇದೆಯಲ್ಲ?
ಹಾಂ, ಇದು ಬಡಾ ದೋಸ್ತ್, ಬಟ್ ಇದು ಚಿಕ್ಕ ಗಾಡಿ ಇದು. ಬಡಾ ದೋಸ್ತ್ ಅಂದರೆ ಇದಕ್ಕೆ ದೊಡ್ಡ ಗಾಡಿ ಇದು.
ಹಾಂ ಹಾಂ
intrav thirty ಇದು ಗಾಡಿ ಇದು. ಆಮೇಲೆ ಮೈಲೇಜು ಏಯ್ಟೀನ್ ಮೈಲೇಜ್ ಕೊಡುತ್ತೆ ಎಮ್ ಟಿ ಗಾಡಿ.
ಹಾಂ, ಮೈಲೇಜ್ ಏಯ್ಟೀನ್ ಬರುತ್ತೆ.
ಆಮೇಲೆ ಏಯ್ಟೀನ್ ಬರುತ್ತೆ.
ಘಾಟಲ್ಲೂ ಅಷ್ಟೇ ಬರುತ್ತಾ?
ಘಾಟಲ್ಲಿ ಅಷ್ಟು ಬರಲ್ಲ, ಘಾಟಲ್ಲೇ ಲೋಡ್ ಗಾಡಿ ಫೋರ್ಟೀನ್ ಬರುತ್ತೆ.
ಹಾಂ
ಆಮೇಲೆ ಎಮ್ ಟಿ ಗಾಡಿ ಖಾಲಿ ಗಾಡಿ ಓಡಿಸ್ತಲ್ಲ ನಾವು, ಅದು ಸೆವೆಂಟೀನ್ ಏಯ್ಟೀನ್ ಮಟ್ಟ ಮೈಲೇಜ್ ಬರುತ್ತೆ ಗಾಡಿದು.
ಹಾಂ, ಇದಕ್ಕೆ ಈ ಥರ ಡ್ಯಾಶ್ ಬೋರ್ಡ್ ಕೊಟ್ಟವನೆ, ಎ ಸಿ ವೆಂಟ್ಸ್ ಎಲ್ಲ ಇದೆ ಇದಕ್ಕೆ?
ಇದಕ್ಕೆ ಎ ಸಿ ಎಲ್ಲ ಇದು ನಾರ್ಮಲ್ ಇದೆ.
ಹಾಂ, ಇದು ಮ್ಯೂಸಿಕ್ ಸಿಸ್ಟಮ್ ನೀವೇ ಹಾಕ್ಸಿರೋದಾ?
ಹಾಂ, ಇದು ಮ್ಯೂಸಿಕ್ ಸಿಸ್ಟಮ್ ನಾವು ಹಾಕ್ಸಿದ್ದು, ಕಂಪ್ನಿಯೆಲ್ಲ ಇದ್ದಿದ್ದಿಲ್ಲ ಅದು.
ಹಾಂ, ಅವ್ರು ಹಾಂ, ಏನೂ ಇರಲ್ವಾ?
ಕಂಪ್ನಿಯಲ್ಲಿ ಏನಿರಲ್ಲ, ಎಕ್ಸ್ಟ್ರಾ ನಾವೇ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ವಿ ಎಲ್ಲ.
ಹಾಂ ಹಾಂ, ಈ ಗಾಡಿಗೆ ಇರೋದು ಮ್ಯೂಸಿಕ್ ಸಿಸ್ಟಮ್ ಒಂದೇ ಆಕ್ಸೆಸರೀಸ್.
ಹಾಂ ಹೌದು, ಬಟ್ ಇದಕ್ಕೆ ನಾವೇ ಹಾಕ್ಸಿದ್ದು, ಕಂಪ್ನಿಯಿಂದ ಬಂದಿಲ್ಲ ಇದು.
ಹಾಂ ಹಾಂ, ಇದು ಗೇರ್ ಎಷ್ಟಿದೆ?
ಹ್ಞೂ ಗೇರು ಫೈವ್ ಗೇರ್ ಇದೆ, ಒನ್ ಟು ಫೋರು ಪ್ಲಸ್ ರಿವರ್ಸು ಒಂದು ಎಕ್ಸ್ಟ್ರಾ ಫೈವ್.
ಹಾಂ
ಲೋಡಿಂಗ್ ಅಂದರೆ ಇದು ಬಾಡಿಗೆ ಬಂದಿದ್ದು ನಾವು ಇವಾಗ.
ಹಾಂ
ಅದು ಮಿನಿಮಮ್ ಟನ್ನೇಜು ಟೂ ಟನ್ ಇದೆ, ಏನು ತೊಂದರೆ ಇಲ್ಲ.
ಹಾಂ,
Road Loading capacity ಆಟೋಯಿಂದ ಹದಿನಾಲ್ಕು ನೂರು ಹದಿನೈದು ನೂರು ಇರ್ಬೋದು ಸರ್.
loading capacity? ಹಾಂ
ಬಟ್ ನಾವು ಹಾಕ್ಸಿದ್ದು ಒಂದು ಹದಿನೆಂಟು ನೂರು ಎರಡು ಟನ್ ಮಟ್ಟ ಹಾಕಿದ್ದೀವಿ.
ಹಾಂ, ನೀವು ಎಷ್ಟು ಗಾಡಿ ಇದೆ ನಿಮ್ಮ ಹತ್ರ?
ನನ್ನ ಹತ್ರ ಎರಡು ಗಾಡಿ ಇದ್ದಾವೆ.
ಎರಡು ಎಂಟರನ್ನ?
ಇಲ್ಲ, ಒಂದು ಇಂಟ್ರಾ ಇದೆ, ಒಂದು ಅಶೋಕ್ ಲೇಲ್ಯಾಂಡ್ ಗಾಡಿ ಇದೆ.
ಹಾಂ, ಯಾವ್ದು ಚೆನ್ನಾಗಿದೆ?
ಬಟ್ ಅಶೋಕ್ ಲೇಲ್ಯಾಂಡ್ಗಿಂತ ಇಂಟ್ರಾ ಗಾಡಿನೇ ಬೆಟ್ರು.
ಹಾಂ, ಏನಕ್ಕೆ?
ಬಟ್ ಯಾಕೆಂದರೆ ಈಗ ಸುಸ್ತಾಗಲ್ಲ ಗಾಡಿ ಹೊಡೆಯುವಾಗ ಹೈವೇಯಲ್ಲಿ.
ಹಾಂ ಹಾಂ
ಆಮೇಲೆ ಗಾಡಿ ಹೊಡೆದಿದ್ದು ಕಾರ್ ಹೊಡೆದಂಗೆ ಗ್ರಿಪ್ ಇದೆ, ಸ್ಮೂತ್ ಇಂಜಿನ್ ಇದೆ, ಚೆನ್ನಾಗಿದೆ ಗಾಡಿ, ಓಡುತ್ತೆ ಚೆನ್ನಾಗಿ.
ಹಾಂ ಹಾಂ ಹಾಂ, ಅಂದರೆ ಯಾವ ಥರದ್ರಲ್ಲಿ ಸುಸ್ತಾಗಲ್ಲ?
ರನ್ನಿಂಗಲ್ಲಿ ಕೆಲವು ಗಾಡಿ ಗಾಡಿ ಹೊಡೆಯೋದು ಬೇಜಾರಾಗ್ಬಿಡುತ್ತೆ, ಬಟ್ ಈ ಗಾಡಿಯಲ್ಲಿ ಬೇಜಾರು ಬರೋಲ್ಲ, ಸುಸ್ತಾಗಲ್ಲ, ಮೈಕೈಲಿ ನೋವಲ್ಲ, ಆ ಥರ ಗಾಡಿ ಇದೆ ಇದು.
ಹಾಂ ಹ್ಞೂ ಹಾಂ, ಇದು ಕ್ಯಾಬಿನ್ ಇಷ್ಟು ಚಿಕ್ಕದಾಗಿದ್ದರೂ ನಿಮಗೆ ಓಡಿಸ್ಲಿಕ್ಕೆ ಏನು ಕಂಫರ್ಟ್ ಆಗಲ್ವಾ?
ಹಾಂ, ಬಟ್ ಇದು ಕ್ಯಾಬಿನ್ ಚೆನ್ನಾಗಿ ಸಣ್ಣ ಚಿಕ್ಕದಿದೆ, ಬಟ್ ಡ್ರೈವರ್ ಸೇಫ್ಟಿ ಇಲ್ಲ ಇದಕ್ಕೆ.
ಹಾಂ ಹಾಂ ಬಡ ದೋಸ್ತಿಗಿದೆಯಾ?
ಹ್ಞೂ ಬಡ ದೋಸ್ತಿಗೂ ಇಲ್ಲ. ಅಶೋಕ್ ಬೊಲೆರೋ ಗಾಡಿಗೆ ಸ್ವಲ್ಪ ಸ್ಪೇಸ್ ಇದೆ, ಅದು ಸ್ವಲ್ಪ ಸೇ ಇದು ಈ ಗಾಡಿಗೆ ಬಟ್ ಸ್ವಲ್ಪ ಡ್ರೈವರ್ ಸೇಫ್ ಇಲ್ಲ.
ಹಾಂ ಹಾಂ ಇದು ನೀವು ತಗೊಂಡು ಎಷ್ಟು ವರ್ಷ ಆಯಿತು?
ಇದು ತೊಗೊಂಡು ಒಂದು ಎರಡೂವರೆ ವರ್ಷ ಆಯ್ತು ಈಗ.
ಎರಡೂವರೆ ವರ್ಷ ಆಯ್ತು.
ಹೌದು, ಸ್ವಂತನೇ ಓಡಿಸೋದು, ಯಾವ ಡ್ರೈವರ್ ಓಡಿಸಲ್ಲ, ನಾವೇ ಓಡಿಸೋದು.
ಸ್ವಂತನೇ ಓಡಿಸ್ತಿರೋದಾ? ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರಿ?
ಇದು ಡೌನ್ ಪೇಮೆಂಟ್ ಸರ್ ನಾವು ಮಾಡಿದ್ದು ಸೆವೆಂಟಿ ತೌಸಂಡ್ ಮಾಡಿದ್ದು.
ಹ್ಞೂ
ಬ್ಯಾಂಕ್ ಲೋನ್ ಮಾಡಿಸಿದ ಗಾಡಿ ಇದು.
ಹಾಂ
ಈಗ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಓಡಿಸ್ತಾ ಇದೆ, ನಡೀತಾ ಇದೆ ಗಾಡಿ.
ಹಾಂ ಶೋರೂಮ್ ಪ್ರೈಸ್ ಎಷ್ಟಿದೆ ಇದಕ್ಕೆ?
ಶೋರೂಮ್ ಪ್ರೈಸ್ ನಾವು ಆವಾಗ ತೊಗೊಂಡಿದ್ದ ಗಾಡಿದು ಸೆವೆನ್ ಲ್ಯಾಕ್ ಸೆವೆಂಟಿ ತೌಸಂಡ್ ಇತ್ತು.
ಹಾಂ
ಇವಾಗ ಒಂಬತ್ತು ಲಕ್ಷನ ಎಂಬ ಏಳು ಎಂಬತ್ತು ಲಕ್ಷ ಏಳು ಲಕ್ಷ ಎಂಬತ್ತು ಸಾವಿರ ಆಗಿದೆ.
ಹಾಂ
ಇವಾಗ ರೇಟ್ ಕೇಳಿಲ್ಲ ನಾನು. ಬಟ್ ಗಾಡಿ
ಇಂಟ್ರಾ ವಿ ಟೆನ್ನಿಗೆ, ವಿ ಟ್ವೆಂಟಿಗೆ, ವಿ ತರ್ಟಿಗೆ ಏನು ಡಿಫ್ರೆನ್ಸ್ ಕೊಟ್ಟೆ ಅವನೇ?
ಬಟ್ ಈ ಗಾಡಿಗಂತೂ ಗಾಡಿ ಅಂತೂ ಓಡಿಸ್ಲಿಕ್ಕೆ ಚೆನ್ನಾಗಿದೆ.
ಹಾಂ
But V ten V twenty ಬಂದು ನಾನು ನೋಡಲಿಲ್ಲ.
ಹಾಂ
ಬಟ್ ಹೆಚ್ಚಾನುಹೆಚ್ಚು ಜಾಸ್ತಿ ಸೇಲ್ ಇದೆ, ವಿ ತರ್ಟಿ ಜಾಸ್ತಿ ಸೇಲ್ ಇದೆ ಅಶೋಕ್ ಲೇಲ್ಯಾಂಡ್ಕ್ಕಿಂತ.
ಹಾಂ
ಆಮೇಲೆ ಬೊಲೋರಕ್ಕಿಂತ ಜನ ಇದಕ್ಕೆ ಲೈಕ್ ಮಾಡ್ತಾ ಇದ್ದಾರೆ.
ಹಾಂ
ಆಮೇಲೆ ಇದೇ ಗಾಡಿ ಜಾಸ್ತಿ ತೊಗೊತಾ ಇದೆ ಗಾಡಿ.
ಹ್ಞೂ ಅಂದರೆ ಇದಕ್ಕೆ ಇದರಿಂದ ಏನು ಬೆನಿಫಿಟ್ ಇದೆ?
ಬೆನಿಫಿಟ್ ಇದೆ, ಮೈಲೇಜ್ ಚೆನ್ನಾಗಿದೆ.
ಹಾಂ ಇದಕ್ಕೆ ಟೈರಲ್ಲಿ ಯಾವ್ದು ಹಾಕ್ತಾರೆ?
ಟೈರ್ ನಾವು ಹಾಕೋದು ಜೆ ಕೆ ಹಾಕೋದು.
ಇದಕ್ಕೆ ಕಾಂಪಿಟೇಟ್ ಆಗಿರುವಂಥ ಮಾರ್ಕೆಟಲ್ಲಿರುವಂಥ ಗಾಡಿ ಯಾವುದು?
ಈಗ ಅಂಥದ್ದು ಯಾವ ಬಂದಿಲ್ಲ ಈಗ. ಬಟ್ ಇದೇ ಜಾಸ್ತಿ ಈಗ ಸೇಲ್ ಇದೆ, ಇದೇ ಸ್ವಲ್ಪ ಜಾಸ್ತಿ ಕ್ಲಿಕ್ ಆಗಿದೆ ಗಾಡಿ.
ಹಾಂ
ವಿ ತರ್ಟಿನೇ ಜಾಸ್ತಿ ಕ್ಲಿಕ್ ಆಗಿದೆ ಗಾಡಿ.
ಹಾಂ ಹಾಂ ಅಂದರೆ ಇವಾಗ ಮಾರ್ಕೆಟಲ್ಲಿ ವ್ಯಾಲ್ಯೂ ಇದೆ ಈ ಗಾಡಿಗೆ?
ಹಾಂ, ಫುಲ್ ಈ ಗಾಡಿಗಂತೂ ಫುಲ್ ಮ್ಯಾ ವ್ಯಾಲ್ಯೂ ಇದೆ.
ಹಾಂ
ಯಾವ ಬಟ್ ಬೇರೆ ಗಾಡಿ ಅಂದರೆ ಮೈಲೇಜ್ ಕಡಿಮೆ ಕೊಡುತ್ತೆ. ಈಗ ಬಡ ದೋಸ್ತ್ ಅಂದರು ನೋಡಿ ಹತ್ತು ಮೈಲೇಜ್ ಕೊಡುತ್ತೆ.
ಹಾಂ
ಆಮೇಲೆ ಅಶೋಕ್ ಲೇಲ್ಯಾಂಡ್ ಗಾಡಿ ಹದಿನಾಲ್ಕು ಕೊಡುತ್ತೆ, ಹದಿನಾಲ್ಕು ಹದಿನೈದು ಕೊಡುತ್ತೆ. ಬಟ್ ಈ ಗಾಡಿ ಅಂದರೆ ಹದಿನೆಂಟು ಮೈಲೇಜ್ ಎಮ್ಟಿ ಗಾಡಿ, ಖಾಲಿ ಗಾಡಿ ಕೊಡುತ್ತೆ.
ಹಾಂ
ಲೋಡ್ ಗಾಡಿ ಹದಿನೈದರಿಂದ ಹದಿನಾರು ಕೊಡುತ್ತೆ ಮೈಲೇಜು.
ಹ್ಞೂ
ಬಟ್ ಎಲ್ಲಕ್ಕಿಂತ ಬೆಸ್ಟ್ ಗಾಡಿ ಅಂದರೆ ವಿ ತರ್ಟಿನೇ.
ಹಾಂ
ನಮಗೆಲ್ಲ ಕಂಫರ್ಟ್ ಆಗಿದ್ದು ಗಾಡಿ ಏನಂದರೆ.
ಹಾಂ
ಮೊದಲು ಬೇರೆ ಬೇರೆ ಗಾಡಿ ನಮಗೆಲ್ಲ ಅದು ಅಶೋಕ್ ಲೇಲ್ಯಾಂಡ್ ಇತ್ತು, ಬೊಲೆರೋ ಇತ್ತು, ಅದೆಲ್ಲ ಮೈಲೇಜ್ ಜಾಸ್ತಿ ಕಡಿಮೆ ಜಾಸ್ತಿ ಬರ್ತಾಯಿಲ್ಲ.
ಹಾಂ
ಅವೆಲ್ಲ ಸೇಲ್ ಮಾಡಿ ನಾವು ಈಗ ವಿ ತರ್ಟಿ ತೊಗೊಂಡಿದ್ದೀವಿ.
ಹ್ಞೂ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ?
ವಿ ತರ್ಟಿಯಲ್ಲಿ ಹಾಂ ಡ್ರೈವಿಂಗ್ ಫೀಲ್ಡ್ ಬಂದಿದ್ರಂದರೆ ಒಂದು ಟ್ವೆಲ್ ಇಯರ್ಸ್ ಆಯಿತು.
ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ? ಹಾಂ
ಅವಾಗಿಂದ ಗಾಡಿ ಓಡಿಸ್ತಾ ಇದ್ದೆ ನಾವು.
ಹಾಂ ಅವಾಗಿಂದ ಚಿಕ್ಕ ಗಾಡಿ ಓಡಿಸ್ತಿರೋದಾ?
ಇಲ್ಲ, ಅವಾಗಂದರೆ ಚಿಕ್ಕದಂದರೆ ಫೋರ್ ವೀಲರೇ.
ಹ್ಞೂ
ಮೊದಲು ಇದ್ದಿದ್ದು ಟಾಟಾದು ಯೋಧ ಗಾಡಿ ಇತ್ತು, ಜೆನಾನ್ ಇತ್ತು.
ಹಾಂ
ಆಮೇಲೆ ಅಶೋಕ್ ಲೇಲ್ಯಾಂಡ್ ತೊಗೊಂಡ್ವಿ, ಮತ್ತು ಆಮೇಲೆ ಬೊಲೆರೋ ತೊಗೊಂಡ್ವಿ.
ಹ್ಞೂ
ಅದೆಲ್ಲ ಸೇಲ್ ಆದಮೇಲೆ ಈಗ ನಮ್ಗೆ ಲೈಕ್ ಆಗಿದ್ದು ಇಂಟ್ರಾ ವಿ ತರ್ಟಿ ಗಾಡಿ ತೊಗೊಂಡಿದ್ದು ಒಂದು ಎರಡೂವರೆ ವರ್ಷ ಆಯಿತು.
ಹಾಂ ಹಾಂ
ಏನು ತೊಂದರೆ ಇಲ್ಲ, ಗಾಡಿ ಮಾತ್ರ ಚೆನ್ನಾಗಿದೆ, ರೋಡ್ ಗ್ರಿಪ್ ಇದೆ.
ಯಾವ ಥರ ಲೋಡಿಂಗ್ ಎಲ್ಲ ಮಾಡ್ತೀರಾ ಇದಕ್ಕೆ?
ಅಂದರೆ ಲೋಡಿಂಗ್ ಅಂತೂ ಏನಿಲ್ಲ, ಲೋಡ್ ಮಾಡ್ಬೋದು ಇದಕ್ಕೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ನೀವು ಯಾವ ಥರ ಮಾಡ್ತೀರಾ?
ನಮ್ಮದೇ ಓನ್ ಇದೆ, ನಾವು ಜಾಸ್ತಿ ಬೇರೆ ಬಾಡಿಗೆ ಹೊಡೆಯಲ್ಲ, ನಾವು ಓನ್ ಸ ಇದು ಮಾಲ್ ಹಾಕೋದು, ಮಟೀರಿಯಲ್ ಹಾಕೋದು.
ಹಾಂ
ನಮ್ಮದು ಚಾರ್ಕೋಲ್ ಬರುತ್ತೆ, ಅದು ಬೇರೆ ಬೇರೆ ಐಟಮ್ ಬರುತ್ತೆ.
ನಿಮ್ಮದು ಸ್ವಂತ ಇದೆಯಾ?
ಹಾಂ, ಸ್ವಂತ ಇದೆ.
ಎಲ್ಲಿಂದ ತುಂಬೋದು?
ಹುಬ್ಳಿಯಿಂದ ತುಂಬೋದು ನಾವು.
ಹಾಂ, ಎಲ್ಲಿಗೆ ಹೋಗುತ್ತೆ?
ಇಲ್ಲೇ ಕಾರವಾರ ಬರುತ್ತೆ, ನಾವು ಹುಬ್ಳಿಯಿಂದ ಕಾರವಾರ ಬರುತ್ತೆ, ಅಂಕೋಲ, ಕುಮಟಾ, ಹೊನ್ನಾವರ, ಆ ಕಡೆ ಲೋಕಲ್ ಅಂದರೆ ಮತ್ತು ಬಾಗಲಕೋಟೆ, ಬಿಜಾಪುರ ಎಲ್ಲ ಹೋಗ್ತೇವೆ ನಾವು.
ಹಾಂ ಹಾಂ ಹಾಂ
ಬಟ್ ಗಾಡಿದೇನು ತೊಂದರೆ ಇಲ್ಲ.
ಹಾಂ ಅಲ್ಲೇ ಓಡಾಡ್ತೀರ? ಹೋಗುವಾಗ ಏನು ಲೋಡ್ ಮಾಡಿ ಹೋಗ್ತೀರಿ?
ಲೋಡ ಹೋಗುವಾಗ ಅಂದ್ರೆ ಏನು ಬಾಡಿಗೆ ಸಿಕ್ತರೆ ಹೋಗ್ತೇವೆ, ಬರುವಾಗ ಮತ್ತೇನು ಬಾಡಿಗೆ ಬಂದರೆ ಹಾಕೊಂಡ್ ಬರ್ತೇವೆ ನಾವು.
ಹಾಂ, ಇವಾಗ ಮಾರ್ಕೆಟಲ್ಲಿ ಫೋರ್ ವೀಲರ್ಗೆ ವ್ಯಾಲ್ಯೂ ಇದೆಯಾ?
ಬಟ್ ಈ ಗಾಡಿ ಅಂತೂ ಫುಲ್ ವ್ಯಾಲ್ಯೂ ಇದೆ ಈ ಗಾಡಿಗೆ, ಇಂಟ್ರಾ ವಿ ತರ್ಟಿಗೆ.
ಹಾಂ ಹಾಂ, ರೀಸೇಲ್ ವ್ಯಾಲ್ಯೂ ಇದೆ.
ರೀಸೆಲ್ ವ್ಯಾಲ್ಯೂ ಇದೆ ಸರ್, ಇದೆ, ಅದಕ್ಕೂ ಇದೆ.
ಹಾಂ ಹಾಂ, ಬೇರೆಯವರೆಲ್ಲ ಹೇಳ್ತಾರಲ್ಲ ಬಡ ದೋಸ್ತ್ಕಿನ್ನ ಇಂಟ್ರಾ ಅಷ್ಟು ಚೆನ್ನಾಗಿಲ್ಲ ಅಂತ, ನಿಜನಾ?
ಬಡ ದೋಸ್ತ್ ಅಂದ್ರೆ ಸರ್, ಏಕೆಂದರೆ ಇದು ಬಡ ದೋಸ್ತು ಟನ್ನೇಜ್ಗೆ ಚಲೋ ಗಾಡಿ.
ಹ್ಞೂ
ಅದು ನಾಲ್ಕು ಟನ್ನು, ನಾಲ್ಕು ಐದು ಟನ್ ಹಾಕ್ತಾರೆ.
ಹ್ಞೂ
ಬಟ್ ಈ ಗಾಡಿ ಅಷ್ಟು ಹಾಕಲ್ಲ. ಅದು ಟೈರ್ ಎಲ್ಲ ದೊಡ್ಡದಿದೆ ಗಾಡಿದು, ಗಾಡಿದು ವಿಡ್ತ್ ದೊಡ್ಡದಿದೆ.
ಹ್ಞೂ
ಈ ಗಾಡಿ ನಾರ್ಮಲ್ ಅಂದರೆ ಎರಡು ಟನ್, ಎರಡು ಎರಡೂವರೆ ಟನ್ ಲೋಕಲ್ಲಿ ಹಾಕ್ಬೋದು, ಲಾಂಗು ಹಾಕ್ಬೋದು.
ಹ್ಞೂ
ಅದಕ್ಕಿಂತ ಗಾಡಿ ಇದೇ ಬೆಟ್ರು, ಮೈಲೇಜ್ ಚೆನ್ನಾಗಿ ಕೊಡುತ್ತಲ್ಲ, ದುಡ್ಡು ಸ್ವಲ್ಪ ಉಳಿಯುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಹ್ಞೂ ಮತ್ತು ಆ ಗಾಡಿಗೆ ಜಾಸ್ತಿ ಬಾಡಿಗೆ ಇಲ್ಲ. ಲೋಕಲ್ ಬಾಡಿಗೆ ಒಂದು ಐದುನೂರು ಒಂದು ಸಾವಿರ ಬಿಡ್ಬೋದು, ಈ ಗಾಡಿಯಲ್ಲಿ ಹೊಡಿಬೋದು, ಆ ಗಾಡಿಯಲ್ಲಿ ಹೊಡಿಲಿಕ್ಕೆ ಆಗಲ್ಲ.
ಹಾಂ
ಬೆನಿಫಿಟ್ ಅಂದರೆ ಇದೆ ಗಾಡಿಗೆ.
ಹಾಂ ಅಂದರೆ ಓನರ್ ಕಮ್ ಡ್ರೈವರ್ ಓಡಿಸ್ಲಿಕ್ಕೆ.
ಹಾಂ, ಓನರ್ ಕಮ್ ಡ್ರೈವರ್ಸ್.
ಹಾಂ, ಬೆ ನೀವು ಬೇರೆ ಥರ ಲೋಡಿಗೆಲ್ಲ ಹೋಗಲ್ವಾ, ಟ್ರಾನ್ಸ್ಪೋರ್ಟ್ ಲೋಡಿಗೆ?
ಇಲ್ಲಿ ಟ್ರಾನ್ಸ್ಪೋರ್ಟ್ಲ ಹೋಗಲ್ಲ ಸರ್, ನಮ್ಮದು ಓನ್ ಅಷ್ಟೇ ನಮ್ಮದು.
ಹಾಂ, ಅಂದರೆ ನಿಮ್ಮ ಲೋಡಿಂಗ್ ಇಲ್ಲ ಅಂದರೆ ನಿಲ್ಲಿಸ್ಬಿಡೋದು.
ಅಂದರೆ ಯಾವಾಗಾರ ಅಂಥದ್ದೇನು ಬಾಡಿಗೆ ಬಂದರೆ ಹೋಗ್ತೇವೆ.
ಹಾಂ
ಬೆಂಗಳೂರು ಈ ಥರ ಮುಂಬೈ ಹೋಗ್ತಿರ್ತೇವೆ ನಾವು.
ಹಾಂ
ಯಾವಾಗಾರು ಬಾಡಿಗೆ ಚೆನ್ನಾಗಿ ಬಂದರೆ ಹೋಗ್ತೇವೆ, ಇಲ್ಲಾಂದರೆ ಅಲ್ಲೇ ನಿಲ್ಲಿಸುತ್ತೆ ನಾವು.
ಹಾಂ, ಈ ಮಿನಿ ವೆಹಿಕಲ್ ಓಡಿಸ್ಲಿಕ್ಕೆ ಯಾವ ಥರ ಲೈಸೆನ್ಸ್ ಬೇಕಾಗುತ್ತೆ?
ಹ್ಞೂ ಮಿನಿ ಅಂದರೆ ನಾರ್ಮಲ್ ಲೈಸೆನ್ಸ್ ಬರುತ್ತೆ ಸರ್.
ಹಾಂ
ಹ್ಞೂ ಆಮೇಲೆ ದೊಡ್ಡ ಗಾಡಿಗೆ ಅಂದರೆ ಹೆವಿ ಲೈಸೆನ್ಸ್ ಬೇಕಾಗುತ್ತೆ.
ಹಾಂ, ಇದಕ್ಕೆ ನಾರ್ಮಲ್ ಲೈಸೆನ್ಸ್ ನಡೆಯುತ್ತಾ, ಅಂದರೆ ಫೋರ್ ವೀಲರ್ ಲೈಸೆನ್ಸ್?
ಇಲ್ಲ, ಇದಕ್ಕೂ ಹೆವಿನೇ ಬೇಕು, ಹೆವಿ ಲೈಸೆನ್ಸ್ ಬೇಕು ಇದಕ್ಕೂ ಗಾಡಿಗೆ ಹೊಡಿಬೇಕಂದ್ರೆ.
ಹಾಂ ಹಾಂ, ಅಂದರೆ ಹೆವಿ ಅಂದರೆ ಯಾವುದು?
ಹ್ಞೂ
ಅಂದರೆ ದೊಡ್ಡ ಗಾಡಿ ಓಡಿಸ್ತಾರಲ್ಲ ಅದೇ ಬೇಕಾಗುತ್ತಾ?
ಹಾಂ, ಅದೇ ಬೇಕು. ಆ ಗಾಡಿ ಲೈಸೆನ್ಸ್ ಇದ್ದರೆ ಎಲ್ಲ ಗಾಡಿ ಓಡಿಸ್ಬೋದು.
ಹಾಂ
ಹೆವಿ ಲೈಸೆನ್ಸ್ ಇದ್ದರೆ ಎಲ್ಲ ಗಾಡಿ ಓಡಿಸ್ಬೋದು.
ಹಾಂ ಹಾಂ
ಹ್ಞೂ ಲೈಟ್ ವೆಹಿಕಲ್ ಅಂದರೆ ಅದು ಕಾರ್ಗೆ ಅಷ್ಟೇ ಬರುತ್ತೆ ಅದು.
ಹಾಂ, ಇದಕ್ಕೆ ಬರಲ್ವಾ?
ಈಗ ಇದಕ್ಕೂ ಬರುತ್ತೆ ಸರ್, ಇದಕ್ಕೂ ಲೈಟ್ ಸ್ಟಾರ್ಟಿಂಗ್ ಬರುತ್ತೆ ಸಣ್ಣ ಗಾಡಿಗೆ.
ಹಾಂ
ಆಮೇಲೆ ಲೋಡಿಂಗ್ ಗಿಡ ಹಾಕ್ತಾ ಹೋಗುತ್ತಲ್ಲ, ಹೆವಿ ಲೈಸೆನ್ಸ್ ಬೇಕು.
ಹಾಂ ಹ್ಞೂ
ಮೇಂಟೆನೆನ್ಸ್ ನಾವು ಯೂಸ್ ಮಾಡ್ದಂಗೆ ಗಾಡಿ, ನಾವು ಮೇಂಟೆನೆನ್ಸ್ ಜಾಸ್ತಿ ಅಂಥದ್ದೇನಿಲ್ಲ.
ಹಾಂ
ನಾರ್ಮಲಾಗಿ ಗಾಡಿ ಒಬ್ಬನೇ ಸಿಂಗಲ್ ಹ್ಯಾಂಡ್ ಡ್ರೈವಿಂಗ್ ಮಾಡಿದ್ರೆ ಏನು ಜಾಸ್ತಿ ಪ್ರಾಬ್ಲಮ್ ಇಲ್ಲ.
ಹಾಂ
ಈಗ ಅದನ್ನ ತೊಗೊಂಡು ಗಾಡಿ ಎರಡೂವರೆ ವರ್ಷ ಆಯಿತು. ಬಟ್ ಇನ್ನು ಬರೀ ನಾವು ಕಂಪ್ನಿಯಿಂದ ಬರೀ ಆಯಿಲ್ ಚೇಂಜ್ ಮಾಡಿಸ್ಕೊತ ಹೋಗ್ತಾ ಇದ್ದೇವೆ.
ಹಾಂ
ಅಂತ ಏನು ತೊಂದರೆ ಕೊಡಲಿಲ್ಲ ಗಾಡಿ ಇವಾಗ.
ಹಾಂ
ಗಾಡಿ ಅಂತೂ ಚೆನ್ನಾಗಿದೆ.
ಹಾಂ, ಮತ್ತು ಬೇರೆ ಡ್ರೈವರ್ಸ್ ಬೇರೆ ಗಾಡಿಯವರೆಲ್ಲ ಹೇಳ್ತಾರಲ್ಲ, ಇದಕ್ಕೆ ಲೈಲ್ಯಾಂಡ್ಗೆ ಹೋಲಿಸಿದ್ರೆ ಟಾಟಾಗೆ ಮೇಂಟೆನೆನ್ಸ್ ಕಾಸ್ಟ್ ಜಾಸ್ತಿ ಆಗುತ್ತಂತೆ, ನಿಜಾನಾ?
ಹಾಂ, ಇವಾಗಂತೂ ನನಗಂತೂ ಎರಡೂವರೆ ವರ್ಷ ಆಯಿತು ಸರ್. ಇನ್ನೂ ತನಕ ಅಂಥದ್ದೇನು ಮೇಂಟೈನ್ ಮಾಡ್ಲಿಕ್ಕೆ ಅಂತ ಖರ್ಚೇನು ಆಗಿಲ್ಲ ನನಗೆ. ನಾ ಪ್ರತಿ ಹದಿನೈದು ಸಾವಿರ ಹತ್ತು ಸಾವಿರಗೆ ಆಯಿಲ್ ಚೇಂಜ್ ಮಾಡ್ತಾ ಹೋಗ್ತಾ ಇದ್ದೀವಿ.
ಹ್ಞೂ
ಅದಕ್ಕೆ ಇನ್ನು ಇನ್ನೂ ತನಕ ಅಂಥದ್ದೇನು ಪ್ರಾಬ್ಲಮ್ ಕೊಡಲಿಲ್ಲ ನಮ್ಮ ಗಾಡಿಗೆ.
ಹ್ಞೂ ಇದಕ್ಕೆ ಒಂದು ಸಾರಿ ಟೈರ್ ಹಾಕಿದರೆ ಎಷ್ಟು ಮಂತ್ ಬರ್ಬೋದು?
ಒಂದು ಸಲ ನೋಡಿ ಸರ್, ನಾವು ಒಂದು ಸಲ ಟೈರ್ ಹಾಕಿದ್ದೀವಿ. ಈಗ ಕಂಪ್ನಿಯಿಂದ ಟೈರ್ ಬಂದಿತ್ತಲ್ಲ, ಅದಕ್ಕೆ ಮಿನಿಮಮ್ ಈಗ ತೊಂಬತ್ತು ಸಾವಿರ ತೊಂಬತ್ತು ಸಾವಿರ ಕಿಲೋಮೀಟ್ರ್ ರನ್ ಆಗಿದೆ.
ಹಾಂ ಹಾಂ
ತೊಂಬತ್ತು ಸಾವಿರ ರನ್ ಆದಮೇಲೆ ಮತ್ತು ನಾವು ರೀಸೆಂಟ್ಲಿ ಒಂದು ಹದಿನೈದು ದಿನ ಆಯಿತು, ಮತ್ತು ನಾಲ್ಕು ಟೈರ್ ಹೊಸ ಚೇಂಜ್ ಮಾಡಿ ಹಾಕ್ಸಿದ್ದೀವಿ. ಈಗ ಮಿನಿಮಮ್ ಒಂದು ಎಂಬ ಎಂಬತ್ತು ತೊಂಬತ್ತು ಸಾವಿರ ಬರುತ್ತೆ ಹೊಸ ನಾಲ್ಕು ಟೈರ್ ಹಾಕಿದರೆ.
ಹಾಂ ಹಾಂ ಒನ್ ಟೈರಿಗೆ ಎಷ್ಟಾಗುತ್ತೆ?
ಒಂದು ಟೈರ್ ಐದು ಸಾವಿರ ಎಂಟುನೂರು ರೂಪಾಯಿ, ನಾಲ್ಕು ಟೈರಿಗೆ ಇಪ್ಪತ್ತು ಸಾವಿರ ಎಂಟುನೂರು ರೂಪಾಯಿ ಆಗುತ್ತೆ.
ಹಾಂ ಆಯಿಲ್ ಚೇಂಜ್ ಎಲ್ಲ ಎಷ್ಟಕ್ಕೆ ಮಾಡ್ತೀರಾ?
ಆಯಿಲ್ ಚೇಂಜ್ ನೋಡಿ, ಇದಕ್ಕೆ ಮಿನಿಮಮ್ ಸರ್ವಿಸ್ ಚಾರ್ಜ್ ಎಲ್ಲ ಹಿಡಿದಂದರೆ ಒಂದು ನಾಲ್ಕು ನಾಲ್ಕೂವರೆ ಸಾವಿರ ಆಗುತ್ತೆ.
ಹಾಂ
ಆಯಿಲ್ ಚೇಂಜು, ಫಿಲ್ಟರ್ ಎಲ್ಲ ಒಂದು ಹದಿನೈದು ಸಾವಿರ ಕಿಲೋಮೀಟ್ರ್ ಆದಮೇಲೆ ಚೇಂಜ್ ಮಾಡೋದು ಮಾಡ್ತಿರ್ತೀವಿ ನಾವು.
ಹಾಂ ಇದಕ್ಕೆ ಮೇಂಟೆನೆನ್ಸ್ ಕಾಸ್ಟ್ ಜಾಸ್ತಿ ಏನಿಲ್ಲ, ಕಡಿಮೆನೇ ಇದೆ.
ಅಂಥದ್ದೇನು ಮೇಂಟೈನ್ ಇನ್ನೂ ತನಕ ನಮಗೇನು ಬಂದಿಲ್ಲ.
ಹಾಂ, ಬರುತ್ತೆ ಆದರೆ.
ಬರುತ್ತೆ ಬರುತ್ತೆ ಅಂದರೆ ಮಿನಿಮಮ್ ಈಗ ಕ್ಲಚ್ ಪ್ಲೇಟ್ ಹೋದರೆ ಹದಿನೆಂಟು ಸಾವಿರ ಹದಿಮೂರು ಸಾವಿರ ರೂಪಾಯಿ ಆಗುತ್ತೆ.
ಹ್ಞೂ ಹ್ಞೂ ಬೇರೆ ಜ ಬೇರೆ ಡ್ರೈವರ್ಸ್ಗಳೆಲ್ಲ ಹೇಳ್ತಾರಲ್ಲ, ಟಾಟಾಗೆ ಮತ್ತು ಲೈಲ್ಯಾಂಡ್ಗೆ ಹೋಲಿಸಿದರೆ ಲೈಲ್ಯಾಂಡ್ ಮೇಂಟೆನೆನ್ಸ್ ಅಂದರೆ ಸ್ಪೇರ್ ಪಾರ್ಟ್ಗಳ ಕಾಸ್ಟ್ ಜಾಸ್ತಿ ಆಗಿಬಿಡುತ್ತೆ ಅಂತ, ನಿಜನಾ?
ಈ ಥರ ಇದೆ. ಹಾಂ ಹ್ಞೂ ಹ್ಞೂ ಇವಾಗ ಗಾಡಿ ಬಂದಿದ್ದು ವಿ ತರ್ಟಿ ಅಂದರೆ ಈಗ ಬಂದಿದಲ್ಲ, ಒಂದು ಎರಡು ಮೂರು ಮೂರು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತಲ್ಲ, ಈಗ ಸ್ವಲ್ಪ ಕಾಸ್ಟ್ಲಿ ಕೊಟ್ಟಿದ್ದಾರೆ ಐಟಮ್.
ಹಾಂ ಹಾಂ
ಅಂದರೆ ಸೆನ್ಸರ್ ಇದ್ದಾರೆ ಗಾಡಿಗೆ.
ಹಾಂ
B S six B S six ಇದೆಯಲ್ಲ, ಸ್ವಲ್ಪ ಐಟಮ್ ಎಲ್ಲ ಕಾಸ್ಟ್ಲಿನೇ ಇದೆ.
ಹಾಂ ಹಾಂ
ಮೊದಲು ಇತ್ತು, ಈಗ ಬೊಲೆರೋದು ಅಶೋಕ್ ಲೇಲ್ಯಾಂಡ್ ಎಲ್ಲ ಮೊದಲಿದ್ದ ಗಾಡಿ ಇತ್ತಲ್ಲ, ಅದನ್ನು ಸ್ವಲ್ಪ ಐಟಮ್ ಎಲ್ಲ ಕಾಸ್ಟ್ ಕಡಿಮೆ ಇತ್ತು.
ಹ್ಞೂ
ಇವಾಗ ಬಿ ಎಸ್ ಸಿಕ್ಸ್ ಬಂದಿಲ್ಲ, ಇವಾಗೆಲ್ಲ ಐಟಮ್ ರೇಟ್ ಎಲ್ಲ ಹೆಚ್ಚಿಗೆ ಆಗಿಬಿಟ್ಟಿದೆ. ಈಗ ಬಿ ಎಸ್ ಸಿಕ್ಸ್ ಅಂದ್ರೆ ಎಲ್ಲ ಸೆನ್ಸರ್ ಇದೆಲ್ಲ, ಹಾಂ ಐಟಮ್ ಅದಕ್ಕೆಲ್ಲ ಅಮೌಂಟ್ ಜಾಸ್ತಿ ಇದೆ ಈಗ.
ಹಾಂ ಹಾಂ ಅಂದರೆ ನಿಮಗೆ ಹಳೆ ಗಾಡಿನ ಹಿಡಿಸ್ತಿತ್ತಾ?
ಅಲ್ಲಿ ಗಾಡಿ ಬಟ್ ಅದಕ್ಕೆ ಅವು ಮೈಲೇಜ್ ಕಡಿಮೆ ಇತ್ತಲ್ಲ, ಇವಾಗಿಂದ ಗಾಡಿ ಬೆಟ್ರ್ ಅಂತ ನಮ್ಗೆ ಅನ್ನಿಸ್ತಾ ಇದೆ.
ಹ್ಞೂ, ಹಳೆ ಗಾಡಿಗೆ. ಹಾಂ, ಇದಕ್ಕೆ ಸ್ಟೇರಿಂಗ್ ಕಂಫ್ ಇದು ಕೊಡಲಿಲ್ಲ?
ಪವರ್ ಸ್ಟೇರಿಂಗ್ ಇದೆ, ಏನು ಕಂಫರ್ಟೇಬಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ, ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಕೊಟ್ಟಿಲ್ವಾ?
ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಇದಕ್ಕೆ ಕೊಡಲಿಲ್ಲ, ಇದಕ್ಕೆ ಇದಕ್ಕಿಲ್ಲ.
ಹಾಂ, ಬಡ ದೋಸ್ತಿಗಿದೆಯಲ್ಲ?
ಬಡ ದೋಸ್ತಿಗೆ ಇದೆ ಸರ್, ಹೌದು ಇದೇ ಈಗ ಕೊಡ್ತಾ ಇದೆ. ಈಗ ಇದರಲ್ಲೇ ಲೋಕಲ್ ಜನ ನಾಲ್ಕು ಮೂರು ಮೂರು ಟನ್ ಹಾಕ್ತಾ ಇದ್ದಾರೆ ಲೋಕಲಲ್ಲಿ.
ಹಾಂ ಹಾಂ ಬೇರೆ ಓನರ್ಸ್ ಎಲ್ಲ ಹೇಳ್ತಾರಲ್ಲ, ಬಡ ದೋಸ್ತದಲ್ಲಿ ಓವರ್ಲೋಡ್ ಕಿಂಗ್ ಅಂತ, ಇಂಟ್ರಾ ಅಷ್ಟು ಓವರ್ಲೋಡ್ ಇಲ್ಲ ಅಂತ.
ಹ್ಞೂ ಹಾಂ ಇಂಟ್ರಾ ಓವರ್ ಓವರ್ಲೋಡ್ ಇಲ್ಲ. ಈಗ ವಿ ಫಿಫ್ಟಿ ವಿ ಸೆವೆಂಟಿ ಎಲ್ಲ ಬಂದಿದೆ, ಅದು ಜಾಸ್ತಿ ಗಾಡಿ ಕ್ಲಿಕ್ ಆಗಿಲ್ಲ ಗಾಡಿ ಅದು.
ಹಾಂ ಹ್ಞೂ ಇಂಟ್ರಾ ವಿ ಸೆವೆಂಟೀನ್ ಬಂತಾ?
ಹ್ಞೂ ಬಂದಿದೆ ಹೌದು.
ಹಾಂ, ಎಷ್ಟು ಟನ್ ಕೆಪಾಸಿಟಿ ಕೊಟ್ಟವನೆ?
ಅದು ಕಂಪ್ನಿಯಿಂದ ಎರಡು ಟನ್ ಹದಿನೆಂಟುನೂರು ಇದೆ, ಅದಕ್ಕೆ ನಾಲ್ಕು ಟನ್ ಹಾಕ್ತಾ ಇದ್ದಾರಂತೆ.
ಹ್ಞೂ ನೀವೆಷ್ಟು ಓವರ್ಲೋಡ್ ಹಾಕ್ತೀರಾ ಜಾಸ್ತಿ ಅಂದರೆ?
ಇಲ್ಲ, ನಮ್ಮ ಗಾಡಿಗಂತೂ ನಾವು ಹಾಕಿದ್ದು ಇದು ಇಂಟ್ರಾ ವಿ ತರ್ಟಿಗೆ ಎರಡು ಟನ್ ಅಷ್ಟೇ, ಜಾಸ್ತಿ ಆಗಲಿಲ್ಲ.
ಹಾಂ
ನಾವು ಹದಿನೆಂಟು ಎರಡು ಟನ್ ಜಾಸ್ತಿ ಹಾಕಲ್ಲ ನಾವು.
ಹಾಂ ಹಾಂ ಇದಕ್ಕೆ ಫಾಸ್ಟ್ಯಾಗೆಲ್ಲ ಎಷ್ಟು ಕಟ್ಟಾಗುತ್ತೆ?
One ton
ಹಾಂ
return fifty rupees, fifty five rupees, ಅಂದರೆ total one sixty five rupees ಆಗುತ್ತೆ.
ಹಾಂ ಹಾಂ ನೀವು ಕಟ್ಸಿರೋ ಬಾಡಿ ಕ್ಯಾಬಿನಿಗೆ ಎಷ್ಟಾಗುತ್ತೆ?
ಬಾಡಿ ಕ್ಯಾಬಿನ್ಗೆ ಮಿನಿಮಮ್ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ.
ಹ್ಞೂ, ಯಾವ ಬಾಡಿ ಕ್ಯಾಬಿನ್ ಅದು?
ಇದು ಎಲ್ಲ ನಾವು ಅಲ್ಲಿ ರಾಣೆಬೆನ್ನೂರಲ್ಲಿ ಕಟ್ಸಿದ್ದು ನಾವು.
ಹಾಂ
ರಾಣಿಬೆನ್ನೂರು ಬಾಡಿ ಅಂತಾರೆ ಅದಕ್ಕೆ.
ಹಾಂ, ಓವರ್ಲೋಡ್ ಬಾಡಿನೇನಾ?
ಓವರ್ಲೋಡ್ ಬಾಡಿ ಇಲ್ಲ, ನಾರ್ಮಲ್ ಬಾಡಿನೇ.
ಹಾಂ, ಓವರ್ಲೋಡ್ ಬಾಡಿಗೆ ಮತ್ತು ನಾರ್ಮಲ್ ಬಾಡಿಗೆ ಏನು ಡಿಫ್ರೆನ್ಸ್ ಕೊ ಮಾಡ್ತಾರೆ?
ಓವರ್ಲೋಡ್ ಬಾಡಿಗೆ ಮೆಟೀರಿಯಲ್ ಸ್ವಲ್ಪ ಹೆವಿ ಹಾಕ್ತಾರೆ, ಅದು ಅಮೌಂಟು ಹೆಚ್ಚಿಗೆ ಬರುತ್ತೆ ಅದಕ್ಕೆ.
ಹಾಂ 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 ಅಂದರೆ ಆ್ಯಂಗ್ಲಾರ್ ಜಾಸ್ತಿ ಆಗುತ್ತಾರೆ.
ನಲವತ್ತೈದು ಐವತ್ತು ಸಾವಿರ ರೂಪಾಯಿ ತೊಗೊತಾರೆ ಅವರು. ಹ್ಞೂ ಆ್ಯಂಗ್ಲರ್ ಹೆವಿ ಆ್ಯಂಗ್ಲರ್ ಹಾಕ್ತಾರೆ, ಜಾಸ್ತಿ ಆ್ಯಂಗ್ಲರ್ ಹಾಕ್ತಾರೆ, ಪ್ಲೇಟ್ ಹಾಕ್ತಾರೆ.
ಹಾಂ
ಹಾಂ, ಸೈಡ್ ಹಂಗಿದ್ದ ಹೆವಿ ಆ್ಯಂಗ್ಲರ್ ಹಾಕ್ತಾರೆ ಅವರು.
ಹಾಂ, ರಾಣಿಬೆನ್ನೂರು ಹೋಗಿ ಬಾಡಿ ಕಟ್ಸಿರೋದು.
ಹೋಗಿದ್ದಕ್ಕೆ ತೊಗೊಂಡೋಗಿ ಅಲ್ಲಿ ಬಾಡಿ ಕಟ್ಸಿದ್ದು.
ಹಾಂ, ಎಷ್ಟು ದಿನಕ್ಕೆ ಗಾಡಿ ಕಟ್ಸ್ಕೊಡ್ತಾರೆ?
ಅವರು ಒನ್ ಡೇ ಅಲ್ಲಿ ಗಾಡಿ ಕಟ್ಸ್ಕೊಡ್ತಾರೆ.
ಒಂದೇ ದಿನದಲ್ಲ?
ಬೆಳಗ್ಗೆ, ಹಾಂ ಹೌದು, ಬೆಳಗ್ಗೆ ಕೊಟ್ಟರೆ ಗಾಡಿ ನೈಟ್ ಕೊಟ್ಬಿಡ್ತಾರೆ ಗಾಡಿ ಅವರು. ಫುಲ್ ಫಾಸ್ಟ್ ಇದೆ ಅಲ್ಲಿ ಎಲ್ಲ.
ಹಾಂ, ನೀವು ಒಂದೇ ದಿನದಲ್ಲಿ ಕಟ್ಸಿರೋದಾ?
ಹಾಂ, ಒಂದೇ ದಿನ ಕಟ್ಸೋದು ನಾವು.
ಹಾಂ, ಆ ಥರ ಸ್ಪೀಡಲ್ಲಿ ಇದೆ ಕೆಲಸ.
ಹಾಂ, ಫುಲ್ ಫಾಸ್ಟ್ ಇದೆ, ಸ್ಪೀಡ್ ಇದೆ ಅಲ್ಲಿ. ಅಂದರೆ ಎಂಟು ಹತ್ತು ವರ್ಕರ್ ಇರ್ತಾರೆ, ಎಲ್ಲ ಮಟೀರಿಯಲ್ ಎಲ್ಲ ಕಟಿಂಗ್ ಮಾಡಿ ಕೂಡ ಇಟ್ಕೊಂಡಿರ್ತಾರೆ ಅವರು.
ಹಾಂ ಹಾಂ
ಗಾಡಿ ಹೋದ ತಕ್ಷಣ ಬಿಟ್ಟು ಕೊಟ್ಟರೆ ಸಾಯಂಕಾಲ ನೈಟ್ ತನಕ ಅವ್ರು ರೆಡಿ ಮಾಡಿ ಕೊಟ್ಬಿಡ್ತಾರೆ.
ಹಾಂ,
ಪೇಂಟಿಂಗ್ ಎಲ್ಲ ಮಾಡಿ ಎಲ್ಲ ಫುಲ್ ವೆಲ್ಡಿಂಗ್ ಮಾಡಿ ಕೊಡ್ತಾರೆ ಅವರು.
ಒಂದೇ ದಿನದಲ್ಲಿ ಪೇಂಟಿಂಗ್ ಮಾಡ್ತಾರಾ?
ಹೌದು, ಒಂದೇ ದಿನ ಪೇಂಟಿಂಗ್ ಮಾಡಿಕೊಡ್ತಾರೆ.
ಸ್ಪೀಡ್ ಜಾಸ್ತಿ ಎಷ್ಟು ಹೊಡಿಬೋದು ಇದರಲ್ಲಿ?
ಸ್ಪೀಡ್ ಲೋಡ್ ಗಾಡಿ ಸಿಕ್ಸ್ಟಿ ಫೈವ್ ಸೆವೆಂಟಿ ಮತ್ತು ನಾವು ಹೋಗ್ಬೋದು.
ಹಾಂ
ಜಾಸ್ತಿ ಹೊಡೆದ್ರೆ ನಮಗೆ ಗ್ರಿಪ್ ಸಿಗಲ್ಲ ಗಾಡಿ ಯಾವುದೂ ಇರಲಿ.
ಹಾಂ, ಇದಕ್ಕೆ ಬಡ ದೋಸ್ತ್ ಥರ ಅಲ್ವಾ, ಗ್ರಿಪ್ ಸಿಗಲ್ವಾ ಗಾಡಿ?
ಅಂದರೆ ಹೈಟ್ ಲೋಡ್ ಆದರೆ ಗ್ರಿಪ್ ಸಿಗಲ್ಲ, ಬಾಡಿ ಲೋಡ್ ಇದ್ದರೆ ಗ್ರಿಪ್ ಸಿಗುತ್ತೆ.
ಹಾಂ
ಅದು ಭಾಳ ದಿವಸ ಅಂದರೆ ಅದು ಲೋಡ್ ಇದು ಟನೇಜಲ್ಲಿ ಓಕೆ, ಮೈಲೇಜ್ ಇಲ್ಲ ಗಾಡಿಗೆ.
ಹಾಂ ಹಾಂ ಹಾಂ
ಈ ಗಾಡಿಯಲ್ಲಿ ಮೈಲೇಜು ಇದೆ, ಟನ್ನೇಜು ಆಗ್ಬೋದು.
ಹಾಂ, ಬಾಡಿಗೆ ಲೋಡಿಂಗ್ ಸ್ಪೇಸಸ್ ಕಡಿಮೆ ಇದೆ.
ಸ್ಪೇಸ್ ಅಂದರೆ ಇದು ಒಳಗಡೆ ಗಾಡಿ ಒಳಗಡೆ ಸ್ಪೇಸು ನಾಲ್ಕೂವರೆಯಿಂದ ಐದು ಫೀಟ್ ಇದೆ.
ಹಾಂ
ಆಮೇಲೆ ಲಾಂಗ್ ಲೆಂತ್ ಅಂದರೆ ಎಂಟೂವರೆ ಫೀಟ್ ಇದೆ.
ಹಾಂ, ನೀವು ಇಂಟ್ರಾ ತಗೊಳ್ಬೇಕಂತಲೇ ತಗೊಂಡಿದ್ದಾ?
ಹೌದು, ಇಂಟ್ರಾ ಬೇಕಂತ ತೊಗೊಂಡಿದ್ದು ನಾವು.
ಹಾಂ, ಬೇರೆ ಗಾಡಿ ಮಾಡ್ಬೋದಿತ್ತಲ್ಲ?
ಇಲ್ಲ, ನಮಗೆ ಇದು ಲೈಕ್ ಇದೆ, ಗಾಡಿ ಚೆನ್ನಾಗಿದೆ, ಮೈಲೇಜ್ ಚೆನ್ನಾಗಿದೆ.
ಹಾಂ
ಗಾಡಿ ಬಗ್ಗೆ ಹಂಗೆ ಇಂಥದ್ದೇನಿಲ್ಲ.
ಹಾಂ, ಬೇರೆಯವ್ರ ಹತ್ರ ಕೇಳಿನೇ ಮಾಡೋರು.
ನಾ ಕೇಳಿ ತೊಗೊಂಡೆ, ಶೋರೂಮಲ್ಲಿ ಎಲ್ಲ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲ ಕೇಳಿ ನಾವು ತೊಗೊಂಡಿದ್ದು ಗಾಡಿ ನಾವು.
ಹಾಂ
ಗಾಡಿದು ಪರ್ಫಾರ್ಮೆನ್ಸ್ ಎಲ್ಲ ಓಕೆ ಇದೆ, ಚೆನ್ನಾಗಿದೆ ಗಾಡಿ.
ಹ್ಞೂ ಹಾಂ
ನಮ್ಮದು ಗಾಡಿ ಇದು ಕಾರ್ ಓಡ್ಸಂಗೆ ಆಗುತ್ತೆ ನಮಗೆ ಇದು.
ಹಾಂ
ನಾವು ಗೂಡ್ಸ್ ಓಡಂಗೆ ಅಂತ ಗೊತ್ತಾಗಲ್ಲ, ಆ ಥರನೇ ಗಾಡಿ ಇದೆ ಅದು.
ಹಾಂ ಇದಕ್ಕೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ಯಾವ ಥರ ಫೀಚರ್ಸ್ ಕೊಟ್ಟವನೆ?
ಮೀಟ್ರಲ್ಲೆಲ್ಲ ಡಿಜಿಟಲ್ ಇದೆಲ್ಲ, ಮೀಟ್ರ್ ಎಲ್ಲ ಇದು ಡಿಜಿಟಲ್ ಇದೆ.
ಹಾಂ, ಇವಾಗ ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇವಾಗ ninety seven thousand two eighty ಆಗಿದೆ.
ಹಾಂ, ಪ್ರತಿ ಸರ್ವಿಸ್ಗೆ ಜೀರೋ ಮಾಡ್ತೀರಾ?
ಎರಡು ಎರಡು ಇಲ್ಲ, ಜೀರೋ ಮಾಡಲ್ಲ.
ಹಾಂ
ಇದು ಯಾವಾಗ ಕಂಪ್ನಿಯಿಂದ ಹೊರಗಡೆ ಬಂದಿದೆ ಆವಾಗಿಂದ ಅದೇ ಕಿಲೋಮೀಟರ್ ಇದೆ ಅದು.
ಹ್ಞೂ
ಹ್ಞೂ ಆವಾಗಿಂದ ನಡೀತಾ ಇದೆ.
ಹ್ಞೂ
ಪ್ರತಿ ಹದಿನೈದು ಸಾವಿರ ಹತ್ತು ಹನ್ನೆರಡು ಸಾವಿರಗೆ ಆಯಿಲ್ ಚೇಂಜ್ ಮಾಡ್ತಿರ್ತಾವೆ.
ಹಾಂ
ಅಂಥದ್ದೇನು ಏನು ತನ ಗಾಡಿ ಅಂತಂತ ಎಲ್ಲಿ ಕೈ ಕೊಡಲಿಲ್ಲ ಗಾಡಿ.
ಹಾಂ, ಹೊಸದಾಗಿ ಗಾಡಿ ಮಾಡೋರಿಗೆ ಏನಂತೀರಾ?
ಗಾಡಿ ತೊಗೋಬೋದು, ವಿ ವಿ ತರ್ಟಿ ತೊಗೋಬೋದು.
ಹಾಂ
ಅಂದರೆ ಇದರಲ್ಲಿ ದು ಒಂದು ಐನೂರು ಸಾವಿರ ರೂಪಾಯಿ ದುಡಿಬೋದು.
ಹಾಂ
ಲೋಕಲ್ ಗಾಡಿಯಲ್ಲಿ ಅದು ಎಲ್ಲ ಬಾಡಿಗೆ ಹೋಗಿ ಬರ್ಬೋದು.
ಹಾಂ
ಬಡ ದೋಸ್ತ್ ಅಂದರೆ ಎಲ್ಲಿ ತೊಗೊಳಕ್ಕೆ ಹೋಗೋಕೆ ಆಗಲ್ಲ ಅದು.
ಹಾಂ
ಎಲ್ಲಿ ಬಾಡಿಗೆ ಹೋಗಂದರೆ ಅದಕ್ಕೆ ಅಷ್ಟು ಬಾಡಿಗೆ ಕೊಡೋಲ್ಲ ಅವರು. ವಿ ತರ್ಟಿ ಅಂದರೆ ಇಂಟ್ರಾ, ಅದಕ್ಕೆ ಒಂದು ಸಾವಿರ ರೂಪಾಯಿ ಹದಿನೈದು ರೂಪಾಯಿ ಎಲ್ಲರ ಬಾಡಿಗೆ ಹೋಗಿ ಬಂದು ಹೋಗಿ ಬರ್ಬೋದು.
ಹಾಂ
ಅದರಲ್ಲೇ ತಿಂಗಳ ಕಂತು ಕಟ್ಟಿ ಒಂದು ಸ್ವಲ್ಪ ದುಡ್ಡು ಕೈಯಲ್ಲಿ ದುಡ್ಡು ಮಾಡ್ಬೋದು ಗಾಡಿಗೆ. ಅದಕ್ಕೆ ಇ ಎಮ್ I ಅದಕ್ಕೆ ಹದಿನೈದು ಸಾವಿರ ರೂಪಾಯಿ ಇದೆ.
ಹಾಂ, ಇದಕ್ಕೆ ಇ ಎಮ್ I ಎಷ್ಟು ಬರುತ್ತೆ? ಹಾಂ
ಅಂದ್ರೆ ನಾವು ಎಷ್ಟು ದುಡ್ಡು ಹೆಚ್ಚಿಗೆ ಕಟ್ತೇವಲ್ಲ, ಅದಕ್ಕೆ ಅಷ್ಟು ಇ ಎಮ್ I ನಮ್ಗೆ ಕಡಿಮೆ ಬರುತ್ತೆ, ಗಾಡಿ ಫ್ರೀ ಆಗುತ್ತೆ.
ಹಾಂ ಹಾಂ, ಅಷ್ಟು ಬೇಗ ಫ್ರೀ ಆಗುತ್ತೆ.